Hello friends, good morning and welcome back to Jana Samaya YouTube channel. Annabhagya ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ಎರಡೆರಡು ಭರ್ಜರಿ ಗುಡ್ ನ್ಯೂಸ್ ಇದೆ. ಕೊನೆಗೂ ಕೂಡ ಅನ್ನಭಾಗ್ಯ ಯೋಜನೆಯ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಹಣ ಬಿಡುಗಡೆ ಆಗಿದೆ. ಹಣ ಬಿಡುಗಡೆ ಆಗಿದೆ, ಅಕೌಂಟ್ಗೆ ಅಮೌಂಟ್ ಕೂಡ ಬಂದಿದೆ. ಇದನ್ನು ನಾನು ಸ್ಕ್ರೀನ್ಶಾಟ್ ಸಮೇತ, ಅಂದರೆ ವಿತ್ ಪ್ರೂಫ್ ನಾನು ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಆಮೇಲೆ ಯಾರು ಕೂಡ ಫುಲ್ ವಿಡಿಯೋನ ನೋಡ್ದಿರೆ ಫೇಕ್ ಇನ್ಫಾರ್ಮೇಷನು, ಹಣ ಬಂದೇ ಇಲ್ಲ ಅಂತೆಲ್ಲ ಕಮೆಂಟ್ ಮಾಡೋಕೆ ಹೋಗಬೇಡಿ. ನಾನು ವಿತ್ ಪ್ರೂಫ್ ಅಂದರೆ ನಿಮಗೆ ಅಮೌಂಟ್ ಬಂದಿರೋದು ಸ್ಕ್ರೀನ್ಶಾಟ್ ಕೂಡ ಹಾಕಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಬಹಳ ತಿಂಗಳುಗಳಿಂದ ಬಹಳ ಜನಕ್ಕೆ ಆಗಸ್ಟ್ ತಿಂಗಳದು ಅಮೌಂಟ್ ಕೂಡ ಕ್ರೆಡಿಟ್ ಆಗಿರಲಿಲ್ಲ. ಜೊತೆಗೆ ನಿಮಗೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳದು ಮೇಯ್ನ್ ಆಗಿ ಎರಡು ಕಂತಿನ ಅಮೌಂಟು ಬರಬೇಕಿತ್ತು. ಇಂದು ತಿಂಗಳು 2 ತಿಂಗಳಿಂದ ನಾವು ಅನ್ನಭಾಗ್ಯ ಯೋಜನೆಯ ಹಣ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದೋ. ಇತ್ತೀಚೆಗೆ ನಿಮಗೆ ಗೊತ್ತಿರೋ ರೀತಿಯಾಗಿ ನಮ್ಮ KH Muniyappa sir ಅವರು 2 ತಿಂಗಳು ಹಣನ ನಾನು DBTಗೆ ಕಳಿಸಿದ್ದೀನಿ. ತಾಂತ್ರಿಕ ತೊಂದರೆಯಿಂದ ಸ್ವಲ್ಪ ಲೇಟ್ ಆಗ್ತಿದೆ, ಬರುತ್ತೆ ಅಂತ ಹೇಳಿ ಆಗಲೇ 1.5 ತಿಂಗಳಾಯಿತು. ಬಟ್ ಇಲ್ಲಿವರೆಗೂ ಅಮೌಂಟು ಬಂದಿರಲಿಲ್ಲ. ಪ್ರತಿದಿನ ಕೂಡ ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲಿ ಹಣ ಬಂದಿದೆ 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 ಅಂತ ನೋಡೋದೇ ಆಗಿತ್ತು. ಬಟ್ ಅಧಿಕೃತವಾಗಿ ನನಗೆ ಅಮೌಂಟ್ ಬಂದಿರೋದ್ರ ಬಗ್ಗೆ ಯಾವುದೇ ಪ್ರೂಫ್ ಸಿಕ್ಕಿರಲಿಲ್ಲ. ವಿತೌಟ್ ಪ್ರೂಫ್ ನಾನು ಮಾಹಿತಿನ ತಿಳಿಸಬಾರ್ದು ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಫೈನಲಿ ಅನ್ನಭಾಗ್ಯ ಯೋಜನೆಯ ಹಣ ಜಮೆ ಆಗ್ತಾ ಇದೆ. ನಿನ್ನೆಯಿಂದ ಕೂಡ ಅಮೌಂಟು ಬರ್ತಾ ಇದೆ. ವಿಡಿಯೋ ನೋಡ್ತೀರಿ ಯಾರಿಗಾದರೂ ಅನ್ನಭಾಗ್ಯ ಯೋಜನೆಯ ಹಣ ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಅಮೌಂಟು ಕ್ರೆಡಿಟ್ ಆಗಿದೆ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ನಾವು ಬರೀ ಮಾತಲ್ಲಿ ಅನ್ನಭಾಗ್ಯ ಯೋಜನೆಯ ಹಣ ಬಂದಿದೆ, ನೀವು DBT check ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಅಥವಾ ನಿಮ್ಮ ಅಕೌಂಟ್ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಅದು ಸುಳ್ಳು ಅನ್ಸ್ಬಿಡುತ್ತೆ. ಕೆಲವು ಸಲ ಸುಳ್ಳು ಹೇಳ್ತಿದ್ದಾರೆ, ಜಸ್ಟ್ ವ್ಯೂಸ್ಗೋಸ್ಕರ ಈ ರೀತಿ ಹೇಳ್ತಾ ಇದ್ದಾರೆ ಅಂತ. ಬಟ್ ವಿತ್ ಪ್ರೂಫ್ ನಾವೇನಾದರೂ ಇನ್ಫಾರ್ಮೇಷನ್ ಕೊಟ್ಟರೆ ಆಗ ಜನಗಳಿಗೆ ನಂಬಿಕೆ ಬರುತ್ತೆ. ನಿಮಗೂ ಕೂಡ ಓ ಹಣ ಬಿಡುಗಡೆ ಆಗಿದೆ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಮಗೂ ಅಮೌಂಟ್ ಬರುತ್ತೆ ಅನ್ನೋ ಒಂದು ಧೈರ್ಯ ಸಿಗುತ್ತೆ. ಹಣ ಬಂದಿರೋರಿಗೆ ಹಣ ಬಂದಿದೆ ಅಂತ ಶೇರ್ ಮಾಡ್ಕೊಳ್ಳೋದು ಒಂದು ಖುಷಿ ವಿಚಾರನೇ. ದಯವಿಟ್ಟು ಯಾರಿಗಾದರೂ ಅಮೌಂಟ್ ಕ್ರೆಡಿಟ್ ಆಗಿತ್ತು ಅಂದರೆ ಅದನ್ನು ಪ್ಲೀಸ್ ಕಮೆಂಟ್ ಮುಖಾಂತರ ತಿಳಿಸಿ. ನಮಗೆ ಎಷ್ಟೋ ನಮ್ಮ ರಿಲೇಷನಲ್ಲಿ ಒಬ್ಬರು ಅಥವಾ ನಮ್ಮನೆಗೋ ಏನೋ ಬಂದಿತ್ತು ಅಂದರೆ ಅಮೌಂಟ್ ಈ ಥರ ಬಂದಿದೆ ಅಂತ ವಿತ್ ಸ್ಕ್ರೀನ್ಶಾಟ್ ಹಾಕಬಹುದು. ಬಟ್ ಎಲ್ರದ್ದು ಬೇರೆಯವ್ರದ್ದೆಲ್ಲ ಸ್ಕ್ರೀನ್ಶಾಟ್ಗಳು ನಮಗೆ ಸಿಗೋದಿಲ್ಲ ಅಲ್ವಾ? ಅದಕ್ಕೆ ನೀವು ಯಾರಾದರೂ ತಿಳಿಸೋರಿದ್ರೆ ದಯವಿಟ್ಟು ಟೆಲಿಗ್ರಾಂ ಗ್ರೂಪ್ ಇದೆ jana samaya, ಅಲ್ಲಿ ಜಾಯಿನ್ ಆಗಿ ತಿಳಿಸಬಹುದು ಅಥವಾ ನೀವು ಕಮೆಂಟ್ ಮುಖಾಂತರ ಕೂಡ ತಿಳಿಸ್ಬೋದು. ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ. ಮತ್ತೆ ಎಷ್ಟು ಕಂತಿಂದು ಅಮೌಂಟ್ ಬಂದಿದೆ, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ 2 ಕಂತಿಂದು ಬಂದಿದೆಯಾ ಅಂತ ನೋಡೋದಾದ್ರೆ ಸದ್ಯಕ್ಕೆ ಅನ್ನಭಾಗ್ಯ ಯೋಜನೆ ಒಂದು ಕಂತಿನ ಅಮೌಂಟು ಮಾತ್ರ ಬಿಡುಗಡೆ ಆಗಿದೆ. ಸೆಪ್ಟೆಂಬರ್ ಮಂತ್ದು ಅಮೌಂಟು ಎಲ್ರಿಗೂ ಕೂಡ ಜಮೆ ಆಗ್ತಾ ಇದೆ. ನಿಮ್ಮ ಮನೇಲಿ ಒಬ್ರು ಇದ್ರು ಅಂದ್ರೆ 170 ರೂಪಾಯಿ, ಇಬ್ರು ಇದ್ರು ಅಂದ್ರೆ 340, ಹಾಗೆ 5 ಜನ ಇದ್ರು ಅಂದ್ರೆ ನಿಮ್ಗೆ 850 ರೂಪಾಯಿ ಅಮೌಂಟ್ ಬರುತ್ತೆ. ನಮ್ಮ ಮನೇಲಿ 5 ಜನ ಇದ್ದೋ, ಸೊ ನಿನ್ನೆ ನಮ್ಗೆ ಅನ್ನಭಾಗ್ಯ ಯೋಜನೆಯ 850 ರೂಪಾಯಿ ಅಮೌಂಟ್ ಕ್ರೆಡಿಟ್ ಆಗಿದೆ. ಮತ್ತೆ ನನಗೆ ಗೊತ್ತಿರೋ ಕಡೆ ಅಥವಾ ನಮ್ಮ ರಿಲೇಷನ್ ಅಲ್ಲಿ ವಿಚಾರಿಸಿದ್ದಕ್ಕೆ ಅವ್ರು ಇನ್ನೂ ಅನ್ನಭಾಗ್ಯ ಯೋಜನೆಯ ಹಣ ಬಂದಿಲ್ಲ, ಗೃಹಲಕ್ಷ್ಮಿ ಹಣ ನಮ್ಗೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದ್ರ ಅರ್ಥ ಎಲ್ರಿಗೂ ಕೂಡ ಒಂದೇ ದಿನ ಅಮೌಂಟ್ ಬಂದಿಲ್ಲ. ಅನ್ನಭಾಗ್ಯ ಯೋಜನೆದು ಏನಿದೆ ಅದು ಸ್ವಲ್ಪ ಸ್ವಲ್ಪ ಜನಕ್ಕೆ ಕ್ರೆಡಿಟ್ ಆಗ್ತಾ ಇದೆ. ಅಂದ್ರೆ ಬೆರಳೆಣಿಕೆ ಎಷ್ಟು ಜನಕ್ಕೆ ಮಾತ್ರ ಅಮೌಂಟ್ ಕ್ರೆಡಿಟ್ ಆಗಿರೋ ಇನ್ಫಾರ್ಮೇಶನ್ ಸಿಗ್ತಾ ಇದೆ. ಅದೇ ಗೃಹಲಕ್ಷ್ಮಿ ವಿಚಾರವಾಗಿ ಯಾವ್ದಾದ್ರು ಒಂದು ವಿಡಿಯೋ ಹಾಕ್ತೆ ಅಂದ್ರೆ ಅಲ್ಲಿ ಒಂದು ನಮಗೆ ಒಂದು 30-40 ಕಮೆಂಟ್ ಆದ್ರೂ ಇರುತ್ತೆ, ಮೇಡಮ್ ಅಮೌಂಟ್ ಕ್ರೆಡಿಟ್ ಆಗಿದೆ ಅಂತ. ಬಟ್ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಅಷ್ಟು ಕಮೆಂಟ್ಗಳು ಬಂದಿಲ್ಲ ಅನ್ನಭಾಗ್ಯ ಹಣ ಬಂದಿದೆ ಅಂತ.
ಎನಿವೇ, ಹೇಳಬೇಕಾಗಿರೋದು ಒಂದು ಇನ್ಫಾರ್ಮೇಷನ್, ಅನ್ನಭಾಗ್ಯ ಯೋಜನೆಯ ಹಣ ಬಿಡುಗಡೆ ಆಗಿದೆ. ಲೇಟ್ ಆದರೂ ಕೂಡ ನಿಮಗೂ ಬರುತ್ತೆ. ಸದ್ಯಕ್ಕೆ ಒಂದು ಕಂತಿನ ಅಮೌಂಟು ಬಂದಿದೆ ಸೆಪ್ಟೆಂಬರ್ ಮಂತದ್ದು. ಸ್ಕ್ರೀನ್ಶಾಟ್ ನೋಡಿ ಹಾಕ್ತೀನಿ.
ನೋಡಿ, dbt ಮುಖಾಂತರ ಬಂದಿರೋದು. 5 ಜನ ಇರೋದಕ್ಕೆ 850 ರೂಪಾಯಿ ಅಮೌಂಟು ಕ್ರೆಡಿಟ್ ಆಗಿದೆ. ಮತ್ತು ಇನ್ನೊಬ್ಬರು ಕಮೆಂಟ್ ಮುಖಾಂತರ ಕೂಡ ತಿಳಿಸಿದ್ರು, ಬೆಳಗಾಂ ಡಿಸ್ಟಿಕ್ ಅವ್ರಿಗೆ ಬಂದಿದೆ ಅನ್ನಭಾಗ್ಯ ಯೋಜನೆಯ ಹಣ ಅಂತ. ಸೊ ಹಾಗೆ ವಿಡಿಯೋ ನೋಡ್ತಿರೋ ನಿಮ್ಗೇನಾದರೂ ಅಮೌಂಟ್ ಕ್ರೆಡಿಟ್ ಆಗಿದ್ದರೆ ದಯವಿಟ್ಟು ಅದನ್ನು ಕೂಡ ತಿಳಿಸಿ. ಇನ್ನು 10 kg ಅಕ್ಕಿ ಯಾವ ತಿಂಗಳಿಂದ ಕೊಡ್ತಾರೆ ಮತ್ತು ದಿನಸಿ ಕಿಟ್ ಕೊಡೋ ಬಗ್ಗೆ ಕೂಡ ಚರ್ಚೆಗಳಾಗ್ತಾ ಇತ್ತಲ್ವ? KH Muniyappa ಅವ್ರು ಹೇಳ್ತಾ ಇದ್ರು ಇದು ಚರ್ಚೆಯಲ್ಲಿದೆ ಅಂತ. ಅದ್ರ ಬಗ್ಗೆ ಏನಾದರೂ ಅಧಿಕೃತವಾಗಿ ಮತ್ತೆ ಆದೇಶ ಏನಾದರೂ ಬಂದಿದೆಯಾ? ದಿನಸಿ ಕಿಟ್ ಕೊಡ್ತಾರಂತ, ತೊಗರಿಬೇಳೆ, ಎಣ್ಣೆ, ಸಕ್ಕರೆ, ಉಪ್ಪು ಎಲ್ಲ ಒಂದೇ ಕಡೆ ಸಿಗೋದು, ರೇಷನಲ್ಲಿ ತುಂಬ ಹೆಲ್ಪ್ ಆಗೋದು ಅಂತ ಕೂಡ ತುಂಬ ಜನ ನನ್ನ ಪ್ರೀವಿಯಸ್ ಒಂದು ವಿಡಿಯೋದಲ್ಲಿ ಸಿಕ್ಕಾಪಟ್ಟೆ ಕಮೆಂಟ್ ಮಾಡಿದರು ದಿನಸಿ ಕಿಟ್ ಬಗ್ಗೆ. ಅದ್ರ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ಏನಾದರೂ ಸಿಕ್ಕಿದೆಯಾ ಅಂತ ನೋಡೋದಾದರೆ ನೋಡಿ, ಸರ್ಕಾರದ ಕಡೆಯಿಂದ ಇಲ್ಲಿವರೆಗೂ ಯಾವುದೇ ತೀರ್ಮಾನನ ಅವರು ಕೈಗೊಂಡಿಲ್ಲ. ರಾಜ್ಯ ಸಚಿವ ಸಂಪುಟದಲ್ಲಿ ಇದ್ರ ಬಗ್ಗೆ ಡಿಸ್ಕಷನ್ ಆಗುತ್ತೆ ಅಂತ ಹೇಳಿದರು. ಒಂದನೇ ಬಾರಿ ಡಿಸ್ಕಷನ್ ಆದಾಗ CM Siddaramaiah ಅವರು ಬೇಡ, ಅದು ತಲೆನೋವು ಕೆಲಸ ಆಗುತ್ತೆ, ಒಬ್ಬರಿಗೆ ಯಾವ ರೀತಿ ಹಂಚಿಕೆ ಮಾಡೋದು, 8 ಜನ ಇರ್ತಾರೆ, 5 ಜನ ಇರ್ತಾರೆ, ಅವ್ರಿಗೆಲ್ಲ ಹಂಚಿಕೆ ಮಾಡೋದು ಕಷ್ಟ ಆಗುತ್ತೆ, ಸದ್ಯಕ್ಕೆ ಇದು ಬೇಡ, ಅನ್ನಭಾಗ್ಯ ಯೋಜನೆ ಹಣ dbt ಮುಖಾಂತರ ಹಾಕೋದೇನಿದೆ ಅದು ಸರಾಗವಾಗಿ ನಡ್ಕೊಂಡು ಹೋಗ್ತಾ ಇದೆ, ಅದೇ ಕಂಟಿನ್ಯೂ ಆಗಲಿ ಅಂತ ಹೇಳಿದರು. ಅದಾದಮೇಲೆ ಮತ್ತೆ ಇದು ಚರ್ಚೆಗೆ ಬಂತು, ಪ್ರಹ್ಲಾದ್ ಜೋಶಿ ಅವರು ಅಕ್ಕಿ ಕೊಡೋಕೆ ರೆಡಿ ಇದ್ದಾರೆ ಕೇಂದ್ರ ಸರ್ಕಾರದ ಕಡೆಯಿಂದ, ಇನ್ನೊಂದು ಕಡೆ ದಿನಸಿ ಕಿಟ್ ಬಗ್ಗೆ ಕೂಡ ಚಿಂತನೆಗಳು ನಡೀತಾ ಇದೆ ಅಂತ ನಮ್ಮ ಆಹಾರ ಇಲಾಖೆಯ ಸಚಿವರಾದಂತಹ KH Muniyappa ಅವರೇ ಹೇಳಿದರು. ಬಟ್ ಎಲ್ಲಿವರೆಗೂ ಬಂತು ಪ್ರೋಸೆಸ್ಸು? ಹೇಳೋದೇನೋ ಹೇಳಿದ್ಮೇಲೆ ಸ್ಟಾಪ್ ಆಗೋಯ್ತಲ್ಲ, ಅಮೌಂಟೇ ಕೊಡ್ತಾರಂತ ಅಥವಾ 10 kg ಅಕ್ಕಿ ಕೊಡ್ತಾರ ಅಂತ ನೋಡೋದಾದರೆ ಸರ್ಕಾರದ ಕಡೆಯಿಂದ ಇದ್ರ ಬಗ್ಗೆ ಯಾವುದೇ ರೀತಿಯ ಅಧಿಕೃತವಾದ ಮಾಹಿತಿ ಇಲ್ಲಿವರೆಗೂ ಕೂಡ ಸಿಕ್ಕಿಲ್ಲ, ಡಿಸಿಷನ್ ಕೂಡ ತಗೊಂಡಿಲ್ಲ. ಅದು ಚರ್ಚೆ ಹಂತದಲ್ಲೇ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ತೀನಿ. ಸದ್ಯಕ್ಕೆ ನಿಮಗೆ dbt ಮುಖಾಂತರ ಹಣ ಕೊಡ್ತಾ ಇದ್ದಾರಲ್ವ, ಅದೇ ಕಂಟಿನ್ಯೂ ಆಗುತ್ತೆ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ 10 kg ಅಕ್ಕಿ ಸದ್ಯಕ್ಕಂತೂ ಕೊಡಲ್ಲ, ದಿನಸಿ ಕಿಟ್ ಕೂಡ ಸದ್ಯಕ್ಕೆ ಕೊಡೋದಿಲ್ಲ. ಇದಿಷ್ಟು ಇವತ್ತಿನ ಇನ್ಫಾರ್ಮೇಷನ್ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. Thank you.